ಕಾಂಗ್ರೆಸ್ಗೆ ವೋಟ್ ಹಾಕಿದ್ರೆ ತಾಲಿಬಾನ್ ಸರ್ಕಾರ ಬರುತ್ತೆ ಅಂತ ಹೇಳಿದ್ದೆ, ಇವತ್ತು ತಾಲಿಬಾನಿ ಸರ್ಕಾರ ನಡೀತಾ ಇದೆ ಅನ್ನೋದಕ್ಕೆ ಬಹಳಷ್ಟು ಘಟನೆಗಳು ಸಾಕ್ಷಿ ಆಗಿದೆ ಅಂತ ಪ್ರತಾಪ್ ಸಿಂಹ ಹೇಳಿದ್ದಾರೆ. ಒಂದು ಬಾಂಬ್ ಬ್ಲಾಸ್ಟ್ ಆದ್ರೆ ಅಲ್ಲಿರುವಂತಹ ಸರ್ಕಾರ ತಾಲಿಬಾನಿ ಸರ್ಕಾರ ಆಗತ್ತೆ ಅನ್ನೋದಾದ್ರೆ ನರೇಂದ್ರ ಮೋದಿ ಸರ್ಕಾರವನ್ನ ಪ್ರತಾಪ್ ಸಿಂಹ ಏನಂತ ಕರಿಬೇಕು? ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದ ನಮ್ಮ ನಲವತ್ತು ವೀರ ಯೋಧರನ್ನ ಒಂದೇ ಕ್ಷಣದಲ್ಲಿ ಬಲಿ ಪಡೆದಂತಹ ಭಯಾನಕ ಪುಲ್ವಾಮಾ ಭಯೋತ್ಪಾದಕ ದಾಳಿ ನಡೆದಿದ್ದು ಯಾರ ಅವಧಿಯಲ್ಲಿ? ಕೇಂದ್ರದಲ್ಲೂ ಮೋದಿ ಸರ್ಕಾರ, ಕಾಶ್ಮೀರದಲ್ಲೂ ಅವರದೇ ಆಡಳಿತ ಇರುವಾಗ ಆ ಭಯಾನಕ ಆಕ್ರಮಣ ನಡೆದೋಯ್ತು. ಆದ್ರೆ ಮೋದಿ ಸರ್ಕಾರವನ್ನ ಪ್ರತಾಪ್ ಸಿಂಹ ತಾಲಿಬಾನಿ ಸರ್ಕಾರ ಅಂತ ಹೇಳಿದ್ರ? ಯಾರಾದ್ರೂ ಪ್ರಜ್ಞಾವಂತರು ಹಾಗೆ ಹೇಳೋದಿಕ್ ಸಾಧ್ಯನಾ? ಆ ಭಯೋತ್ಪಾದಕ ದಾಳಿಯಾಗಿ ಐದು ವರ್ಷ ಕಳೀತು, ಇವತ್ತಿಗೂ ಕೂಡ ಆ ದಾಳಿಗೆ ಯಾರ ವೈಫಲ್ಯ ಕಾರಣ ಅಂತ ಮೋದಿ ಸರ್ಕಾರ ಹೇಳಲೇ ಇಲ್ಲ. ಅಷ್ಟು ದೊಡ್ಡ ದಾಳಿ ನಡೆಯೋದಿಕ್ಕೆ, ನಮ್ಮ ವೀರ ಯೋಧರು ಹುತಾತ್ಮರಾಗೋದಿಕ್ಕೆ ಕಾರಣ ಏನು ಅಂತ ಇವತ್ತಿಗೂ ಕೂಡ ದೇಶಕ್ಕೆ ಮೋದಿ ಸರ್ಕಾರ ಹೇಳಲಿಲ್ಲ. ಕಾಶ್ಮೀರದಂತಹ ಇಡೀ ಜಗತ್ತಿನಲ್ಲಿ ಅತ್ಯಂತ ಸೂಕ್ಷ್ಮ ಹಾಗೂ ಅಷ್ಟೇ ಭದ್ರತೆ ಇರುವಂತಹ ಸ್ಥಳದಲ್ಲಿ ಕ್ವಿಂಟಾಲ್ಗಟ್ಟಲೆ ಆರ್ ಡಿ ಎಕ್ಸ್ ಸ್ಫೋಟಕ ತಲುಪಿದ್ದು ಹೇಗೆ ಅನ್ನೋದನ್ನ ಕೂಡ ಇವತ್ತಿಗೂ ಮೋದಿ ಸರ್ಕಾರ ಈ ದೇಶಕ್ಕೆ ಹೇಳಿಲ್ಲ. ಪುಲ್ವಾಮಾ ದಾಳಿ ನಡೆಯುವಂತಹ ಸಾಕಷ್ಟು ಮೊದಲೇ ಇಂತಹದೊಂದು ವಿಧ್ವಂಸಕ ಕೃತ್ಯಕ್ಕೆ ತಯಾರಿ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಬೇಹು ಮಾಹಿತಿ ಇತ್ತು. ಅದನ್ನು ಯಾರು ಯಾಕೆ ನಿರ್ಲಕ್ಷ್ಯ ಮಾಡಿದ್ರು ಅನ್ನೋದ್ರ ಬಗ್ಗೆಯೂ ಕೂಡ ಮೋದಿ ಸರ್ಕಾರ ಈವರೆಗೆ ಏನನ್ನೂ ಹೇಳಿಲ್ಲ. ಇದಕ್ಕೇನ್ ಹೇಳ್ತಾರೆ ಬಿಜೆಪಿ ಸಂಸದ ಪ್ರತಾಪ್ ಸಿಂಹ? ಹೋಗ್ಲಿ, ಮೋದಿ ಸರ್ಕಾರದ ಹತ್ತು ವರ್ಷಗಳ ಅವಧಿಯಲ್ಲಿ ಅದೊಂದೇ ಭಯೋತ್ಪಾದಕ ದಾಳಿನ ಈ ದೇಶದಲ್ಲಿ ನಡೆದಿದ್ದು. ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಹದಿನೆಂಟರ ಅವಧಿಯಲ್ಲೇ ಮೋದಿ ಸರ್ಕಾರನೇ ಹೇಳಿದ ಪ್ರಕಾರ ಜಮ್ಮು ಕಾಶ್ಮೀರದಲ್ಲಿ ಭಯೋತ್ಪಾದಕ ದಾಳಿಯಿಂದ ಸಾವಿಗೀಡಾದಂತಹ ಸೈನಿಕರ ಸಂಖ್ಯೆ ತೊಂಬತ್ಮೂರು ಪರ್ಸೆಂಟ್ ಹೆಚ್ಚಳ ಆಗಿದೆ. ಅಷ್ಟೇ ಅಲ್ಲ, ಎರಡ್ ಸಾವಿರದ ಹದಿನಾಲ್ಕರ ನಂತರದ ಐದು ವರ್ಷಗಳಲ್ಲಿ ಕಾಶ್ಮೀರದ ಭಯೋತ್ಪಾದಕ ಪ್ರಕರಣಗಳಲ್ಲಿ ನೂರ ಎಪ್ಪತ್ತಾರು ಪರ್ಸೆಂಟ್ ಹೆಚ್ಚಳ ಆಗಿದೆ. ಎಷ್ಟು? ನೂರ ಎಪ್ಪತ್ತಾರು ಪರ್ಸೆಂಟ್ ಹೆಚ್ಚಾಗಿದೆ. ಯಾರು ಹೇಳಿದ್ದು ಈ ಲೆಕ್ಕವನ್ನು? ಸ್ವತಃ ಮೋದಿ ಸರ್ಕಾರನೇ ಹೇಳಿದ್ದು. ಇನ್ನು ಭಯೋತ್ಪಾದನೆ ಮೂಲೋತ್ಪಾಟನೆ ಆಗ್ಬಿಡುತ್ತೆ ಅಂತ ಮೋದಿ ಸರ್ಕಾರ ನೋಟ್ ಬ್ಯಾನ್ ಮಾಡಿದ ಮೇಲೆಯೇ ನಡೆದಿದ್ದು ಭಯಾನಕ ಪುಲ್ವಾಮಾ ಭಯೋತ್ಪಾದಕ ದಾಳಿ. ಹಾಗಾದ್ರೆ ಪ್ರತಾಪ್ ಸಿಂಹ ಮೋದಿ ಸರ್ಕಾರವನ್ನ ಏನಂತ ಕರೀತಾರೆ? ಹೋಗ್ಲಿ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎರಡನೇ ಅವಧಿಗೆ ಮೋದಿ ಅವರು ಅಧಿಕಾರಕ್ಕೆ ಬಂದ ಮೇಲಾದ್ರು ದೇಶದಲ್ಲಿ ಕಾಶ್ಮೀರದಲ್ಲಿ ಭಯೋತ್ಪಾದಕ ದಾಳಿ ಪ್ರಕರಣಗಳು, ಸೈನಿಕರ ಸಾವುಗಳು, ಕಾಶ್ಮೀರಿ ಪಂಡಿತರ ಮೇಲಿನ ಆಕ್ರಮಗಳು ಕಡಿಮೆ ಆಗಿವೆಯಾ? ಇಲ್ಲ. ಜಮ್ಮು ಕಾಶ್ಮೀರದ ವಿಶೇಷ ಸ್ಥಾನಮಾನವನ್ನ ಕಿತ್ಕೊಂಡು ಅದನ್ನ ಕೇಂದ್ರಾಡಳಿತ ಪ್ರದೇಶ ಮಾಡಿದ ಮೇಲೆ ಅಲ್ಲಿ ಭಯೋತ್ಪಾದನೆಯೇ ಇರೋದಿಲ್ಲ ಅಂತ ಬಿಜೆಪಿಯವರು ಹೋದಲ್ಲಿ ಬಂದಲ್ಲಿ ಪ್ರಚಾರ ಮಾಡಿದ್ದೇ ಮಾಡಿದ್ದು. ಆದ್ರೆ ಏನಾಗಿದೆ? ಆಮೇಲೆ ಅಲ್ಲಿ ಭಯೋತ್ಪಾದಕ ದಾಳಿ ಪ್ರಕರಣಗಳು ಹೆಚ್ಚೇ ಆಗಿವೆ. ಸರ್ಕಾರದ್ದೇ ಅಂಕಿಅಂಶಗಳು ಹೇಳೋ ಪ್ರಕಾರ ಎರಡ್ ಸಾವಿರದ ಹದಿನೈದು ಹತ್ತೊಂಬತ್ತರ ಅವಧಿಗೆ ಹೋಲಿಕೆ ಮಾಡಿದ್ರೆ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತ್ ಮೂರರಲ್ಲಿ ಸುಧಾರಿತ ಸ್ಫೋಟಕಗಳನ್ನ ಬಳಸಿದಂತಹ ಸ್ಫೋಟ ಪ್ರಕರಣಗಳಲ್ಲಿ ಎಪ್ಪತ್ಮೂರು ಪರ್ಸೆಂಟ್ ಹೆಚ್ಚಳ ಆಗಿದೆ. ಇದಕ್ಕೇನ್ ಹೇಳ್ತಾರೆ ಬಿಜೆಪಿ ಸಂಸದ ಪ್ರತಾಪ್ ಸಿಂಹ? ಇನ್ನು ಮೋದಿ, ಬಿಜೆಪಿ, ಸಂಘ ಪರಿವಾರ ರಾಜಕೀಯಕ್ಕೆ ಉದ್ದಕ್ಕೂ ಬಳಸ್ಕೊಂಡೇ ಬಂದಂತಹ ಕಾಶ್ಮೀರಿ ಪಂಡಿತರ ವಿಚಾರ.
ಮೋದಿ ಸರ್ಕಾರ ಬಂದ ಮೇಲೆ, ಅದರಲ್ಲೂ ವಿಶೇಷವಾಗಿ ಕಾಶ್ಮೀರದ ವಿಶೇಷ ಸ್ಥಾನಮಾನವನ್ನ ಕಿತ್ತು ಹಾಕಿದ ಮೇಲೆ ಅಲ್ಲಿ ಕಾಶ್ಮೀರ ಪಂಡಿತರಿಗೆ ಪೂರ್ಣ ಸುರಕ್ಷತೆಯ ಖಾತ್ರಿ ಆಗುತ್ತೆ ಅಂತ ಬಿಜೆಪಿ ಇಡೀ ದೇಶಾದ್ಯಂತ ಹೇಳ್ತಾ ಹೋಯ್ತು. ಆದ್ರೆ ಅಲ್ಲೇನಾಯ್ತು? ಆ ಬಳಿಕ ಅಲ್ಲಿ ಕಾಶ್ಮೀರಿ ಪಂಡಿತರನ್ನ ಕಂಡು ಕಂಡಲ್ಲಿ ಗುಂಡಿಕ್ಕಿ ಕೊಲ್ಲಲಾಗ್ತಿದೆ. ಅವರಿಗೆ ಪ್ರತಿದಿನ ಭಯದ ನೆರಳಲ್ಲೇ ಬದುಕುವಂತಾಗಿದೆ. ಅವರ ಆಗ್ರಹ, ಪ್ರತಿಭಟನೆ ಯಾವುದಕ್ಕೂ ಕೂಡ ಕವಡೆ ಕಾಸಿನ ಕಿಮ್ಮತ್ತು ಸಿಗ್ತಾ ಇಲ್ಲ ಅಂತ ಅವರೇ ಹೇಳ್ಕೊಂಡಿದ್ದಾರೆ. ನಮ್ಮನ್ನೆಲ್ಲ ಮುಗಿಸಿ ಬಿಡ್ತಾರೆ, ನಮ್ಮನ್ನ ಕೇಳೋರೇ ಇಲ್ಲದಾಗಿದೆ ಅಂತ ಅವರ ಅಳಲನ್ನ ತೋಡ್ಕೊಂಡಿದ್ದಾರೆ. ಇದಕ್ಕೆಲ್ಲ ಬಿಜೆಪಿ ಸಂಸದ ಪ್ರತಾಪ್ ಸಿಂಹ ಅವ್ರು ಏನ್ ಹೇಳ್ತಾರೆ? ಇದೆಲ್ಲ ಬಿಡಿ, ಮೊನ್ನೆ ಮೊನ್ನೆ ದೇಶದ ಸಂಸತ್ತಿನೊಳಗೆ ಹೊಗೆ ಬಾಂಬ್ ಸಿಡಿತಲ್ವಾ? ಇದು ಇಡೀ ದೇಶದ ಇತಿಹಾಸದಲ್ಲೇ ಯಾವತ್ತೂ ಕೂಡ ನಡೆಯದಂಥ ಘಟನೆ ಸಂಸತ್ತಿನೊಳಗೆ ನಡೆದು ಹೋಯ್ತಲ್ವಾ? ಇದನ್ನ ಸಿಡಿಸಿದವರಿಗೆ ಇದೇ ಪ್ರತಾಪ್ ಸಿಂಹ ಅವರೇ ಅಲ್ವಾ ಪಾಸ್ಪೋರ್ಟ್ ಕಳಿಸಿದ್ದು? ಅದೃಷ್ಟವಶಾತ್ ಅಲ್ಲಿ ಯಾವುದೇ ಪ್ರಾಣಾಪಾಯ ಆಗಿಲ್ಲ. ನೂರಾರು ಕೋಟಿ ಖರ್ಚು ಮಾಡಿ ಈವರೆಗೆ ಎಲ್ಲೂ ಇಲ್ಲದಂಥ ಅತ್ಯಾಧುನಿಕ ಸುರಕ್ಷತಾ ವ್ಯವಸ್ಥೆ ಇರುವಂಥ ಹೊಸ ಸಂಸತ್ ಭವನವನ್ನ ನಿರ್ಮಾಣ ಮಾಡಿದ್ದೀವಿ ಅಂತ ಮೋದಿ ಸರ್ಕಾರ ಹೇಳಿತ್ತು. ಆದ್ರೆ ಅಂತ ಹೊಸ ಸಂಸತ್ತಿನಲ್ಲಿ ಶೂ ಒಳಗಡೆ ಹೊಗೆ ಬಾಂಬನ್ನ ಇಟ್ಕೊಂಡು ಹೋಗುವಾಗ ಏನಾಗಿತ್ತು ಈ ಮೋದಿ ಸರ್ಕಾರ ಮಾಡಿದಂಥ ಅತ್ಯಾಧುನಿಕ ಸುರಕ್ಷತಾ ವ್ಯವಸ್ಥೆಗೆ? ಹೇಗೆ ಹೊಗೆ ಬಾಂಬ್ ಹಾಕೋದಿಕ್ಕೆ ಹೋಗುವವರಿಗೆ ಪಾಸ್ ಕೊಟ್ಟು ಕಳಿಸಿದ್ರು ಈ ಪ್ರತಾಪ್ ಸಿಂಹ? ಹೇಗೆ ಈ ವ್ಯಕ್ತಿ ಬಗ್ಗೆ ನನಗೆ ತುಂಬಾ ಚೆನ್ನಾಗಿ ಗೊತ್ತಿದೆ ಅಂತ ಪ್ರಮಾಣ ಪತ್ರವನ್ನ ನೀಡಿ ಪಾಸ್ ಕೊಟ್ಟು ಕಳಿಸಿದ್ರು ಈ ಪ್ರತಾಪ್ ಸಿಂಹ? ಅದಕ್ಕೆ ಈಗ ಪ್ರತಾಪ್ ಸಿಂಹ ತನ್ನನ್ನು ತಾನೇ ತಾಲಿಬಾನಿ ಸಂಸದ ಹಾಗೂ ಅವರ ಸರ್ಕಾರವನ್ನ ತಾಲಿಬಾನಿ ಸರ್ಕಾರ ಅಂತ ಕರೀತಾರಾ?